ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಜ್ಯುವೆಲರ್ಸ್ ಮಂಗಳೂರಿನ ಗ್ರಾಹಕರಿಗಾಗಿ 4 ದಿನಗಳ ವಿಶೇಷ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟವನ್ನ ಆಕರ್ಷಕ ಆಭರಣಗಳನ್ನ ಪ್ರದರ್ಶಿಸ್ತಾ ಇದೆ. ಜನವರಿ 24ರಿಂದ 27ರವರೆಗೆ ಮಂಗಳೂರಿನ ಗೋಲ್ಡ್ ಪಿಂಚ್ ಹೋಟೆಲ್ನಲ್ಲಿ ವಿಶೇಷ ಆಭರಣ ಪ್ರದರ್ಶನಕ್ಕೆ ಮಂಗಳೂರಿನ ಶಾಸಕ ವೇದವ್ಯಾಸ್ ಕಾಮತ್ ಅವರು ಈ ಆಭರಣ ಪ್ರದರ್ಶನ ಮೇಳಕ್ಕೆ ಚಾಲನೆಯನ್ನ ನೀಡಿದ್ರು. ಶುದ್ಧ ಚಿನ್ನ ಮತ್ತು ರತ್ನಗಳು ಹಾಗೂ ಅತ್ಯುತ್ತಮವಾದ ಕರಕುಶಲತೆಯೊಂದಿಗೆ ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಸೃಷ್ಟಿಗಳ ಸಂಗ್ರಹವನ್ನ ವಿಶಿಷ್ಟ ಶ್ರೇಣಿಯೊಂದಿಗೆ ಪ್ರದರ್ಶಿಸಲಿದೆ. ಸಿ ಕೃಷ್ಣಯ್ಯ ಚೆಟ್ಟಿ ಜುವೆಲರ್ಸ್ನಲ್ಲಿ ವೈಡೂರ್ಯ, ಸಿಟ್ರಿನ್, ಮುತ್ತುಗಳು, ನೀಲ ಮಾಣಿಕ್ಯಗಳಂತಹ ಅಪರೂಪದ ವಜ್ರಗಳ ಸೂಕ್ಷ್ಮ ವಿನ್ಯಾಸಗಳೊಂದಿಗೆ ಸೊಬಗು ಮತ್ತು ಕ್ಲಾಸಿಕ್ ಶೈಲಿಯ ಸಮ್ಮಿಲನವಾಗಿದೆ. ಕ್ರಾಶ್ ಕ್ಲಬ್ ನಮ್ಮ ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಭಾಗದಲ್ಲಿ ಒಂದು ಸೊಗಸಾದ ಸ್ವರೂಪವನ್ನ ಹೊಂದಿದ್ದು ಸೊಗಸಾದ ಕರಕುಶಲತೆಯ ಸಮ್ಮಿಲನವಿದೆ. ಕ್ರಾಶ್ ಕ್ಲಬ್ ಬೆಳ್ಳಿ ಆಭರಣ ಬ್ರ್ಯಾಂಡ್ ಕೃಷ್ಣ ಉದಯ ಆಗಿದ್ದು 6ನೇ ತಲೆಮಾರಿನ ಚೈತನ್ಯ ವಿ ಕೋತ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜ್ಯುವೆಲರ್ಸ್ ಕಾರ್ಯಕಾರಿ ನಿರ್ದೇಶಕರು ಇವರ ನೇತೃತ್ವದಲ್ಲಿ ಮತ್ತು ಅದರ ಉದ್ದೇಶದೊಂದಿಗೆ ಕಲ್ಪನೆಯೊಂದಿಗೆ ಫ್ಯಾಷನ್ ಮತ್ತು ಉದ್ದೇಶದೊಂದಿಗೆ ಸಂಯೋಜಿಸುವ ಕೈಗೆಟಕುವ ಮತ್ತು ಸೊಗಸಾದ ಬೆಳ್ಳಿ ಆಭರಣಗಳನ್ನ ರೂಪಾಯಿ 599ರಿಂದ ಪ್ರಾರಂಭವಾಗುವ ಬೆಲೆಗಳೊಂದಿಗೆ ಒದಗಿಸುವಂತಹ ತನ್ನ ಅದ್ಭುತ ಉಪಕ್ರಮವನ್ನು ಘೋಷಿಸಲು ರೋಮಾಂಚನಗೊಳಿಸಿದೆ.
ನಮಸ್ಕಾರ. ಮಂಗಳೂರಿನ ಪ್ರಮುಖ ರಸ್ತೆಯಲ್ಲಿರುವಂತಹ ಗೋಲ್ಡ್ ಪಿಂಚ್ ಹೋಟೆಲ್ನ ಅವರ ಮಳಿಗೆಯಲ್ಲಿ ಇವತ್ತಿನಿಂದ 4 ದಿವಸದ ತನಕ ಬಹಳ ವಿಶೇಷವಾದಂಥ ಸಿಲ್ವರ್, ಗೋಲ್ಡ್, ಡೈಮಂಡ್ನ ಒಂದು ವಿಶೇಷವಾದಂಥ ಒಂದು ಮಳಿಗೆ ಜನರಿಗೆ, ಗ್ರಾಹಕರಿಗೆ ತೃಪ್ತಿ ಮಾಡಿಸ್ತು ಮತ್ತು ಬೇಕಾದಂಥ ಬಹಳ ವಿಭಿನ್ನ ರೀತಿಯ ಡಿಸೈನ್ನೊಂದಿಗೆ ಇವತ್ತು ಉದ್ಘಾಟನೆಗೊಂಡಿದೆ. 155 ವರ್ಷದ ಪುರಾತನ ಸಂಸ್ಥೆ ಸಿ ಕೃಷ್ಣಯ್ಯ ಶೆಟ್ಟಿ. ಈ ಸಂಸ್ಥೆ ಗೋಲ್ಡ್, ಸಿಲ್ವರ್, ಡೈಮಂಡಿಗೆ ಬಹಳ ಹೆಸರುವಾಸಿಯಾಗಿ 5 ತಲೆಮಾರಿನಿಂದ ಬಂದಂಥ ವ್ಯಕ್ತಿಗಳು ನಡೆಸ್ಕೊಂಡು ಬಹಳಷ್ಟು ಯಶಸ್ವಿಯನ್ನು ಪಡ್ಕೊಂಡದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಹಳ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ದೇಶ ವಿದೇಶದ ಪ್ರಖ್ಯಾತಿಯನ್ನು ಪಡ್ಕೊಂಡಂಥ 100ಕ್ಕೂ ಅಧಿಕ ನಿಜಾಮರಿರ್ಬೋದು, ರಾಜಮನೆತನದ ಕುಟುಂಬದವರಿಗೆ ಅವರ ಕುಟುಂಬದ ಬಂಗಾರದ ಮಳಿಗೆ, ಡೈಮಂಡ್ ಮಳಿಗೆ ಅಂತೇಳುವಂಥ ರೀತಿಯಲ್ಲಿ ಶ್ರೀ ಕೃಷ್ಣಯ್ಯ ಶೆಟ್ಟಿ ಸಂಸ್ಥೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ವಿಭಿನ್ನ ವಿವಿಧ ರೀತಿಯ ಬಂಗಾರದ ಉತ್ಪನ್ನಗಳನ್ನು ಅವರು ಈ ಒಂದು ಮಳಿಗೆಯಲ್ಲಿ 4 ದಿವಸದ ಪ್ರಯುಕ್ತ ಬೆಳಿಗ್ಗೆಯಿಂದ ರಾತ್ರಿ ತನಕ ಈ ಶೋರೂಮನ್ನು ಟೆಂಪರರಿ ಶೋರೂಮನ್ನು ತಯಾರು ಮಾಡಿ ಜನರಿಗೆ ಬಹಳ ಅತ್ಯಧಿಕವಾದಂಥ ಡಿಸ್ಕೌಂಟ್ ಬೆಲೆಯಲ್ಲಿ ಇವತ್ತು ಮಂಗಳೂರಿನ ಜನತೆಗೆ ಘೋಷಣೆಯನ್ನು ಮಾಡಿದ್ದಾರೆ.